ಈಗ ದಿವ್ಯ ಮನೆಗೆ ಬಂದಿದ್ವಿ ಡ್ಯಾನ್ಸ್ ಪ್ರಾಕ್ಟೀಸಿಗೆ, ಮೆಹಂದಿಗೆ ಅವಳ ಮನೇಲಿ ಬಂದಿದ್ವಿ. ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ಎಷ್ಟು ಸರಿಯಾಗಿ ಡ್ಯಾನ್ಸ್ ಮಾಡಿದ್ದೆವು, ರಿಸಲ್ಟ್ ಬರ್ತಾನೇ ಇಲ್ಲ, ಸ್ಟೆಪ್ ಮಿಸ್ ಆಗ್ತಾಯಿತ್ತು. ಸೆಕೆಂಡ್ ದಿನ ಸಹ ಮಾಡಲಿಕ್ಕೆ ಬಂದಿದ್ವಿ. ಹಾಗೆ ತರ್ಡ್ ದಿನ ನಮ್ಮ ಜೊತೆ ರೇಣುಕಾ ಸಹ ಜಾಯ್ನ್ ಆದಳು. ಕಷ್ಟ ಎಷ್ಟು ಸಾಕಾಗಿತ್ತಂದರೆ ಅವಳಿಗೆ ಸ್ಟೆಪ್ ಹೇಳ್ಕೊಟ್ಟು ಬರ್ತಾನೇ ಇರಲಿಲ್ಲ, ಸುಸ್ತಾಗಿತ್ತು. ಆದರೆ ಹೇಗಾದರೂ ಮಾಡಿ ಮಾಡಿ ಲಾಸ್ಟಿಗೆ ಹೇಗಾದರೂ ಮಾಡಿದ್ವಿ. ಭಯ ಇತ್ತು ಮಿಸ್ ಆಗತ್ತೆ ಏನೋ ನಾಡ್ದು ಇದಕ್ಕೆ ಅಂತ. ನಂದು ಬೇರೆ ಸುಸ್ತಾಗಿತ್ತ, ಕಷ್ಟಪಟ್ಟು ನೋಡಿ ಫೈನಲ್ ನಾಲ್ಕನೇ ದಿನ ಸಹ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಲಿಕ್ಕೆ ಬಂದಿದ್ವಿ. ಅದರದ್ದು ವೀಡಿಯೋ ಹಾಕಿಲ್ಲ ನಾನು. ಎಷ್ಟು ಅಂದರೆ ಒಬ್ಬರು ಕೂತ್ಕೊಳ್ಳೋದು, ಒಬ್ಬರು ನೋಡೋದು, ಎಂಜಾಯ್ ಸಹ ಮಾಡೋದು. ಒಬ್ರಿಗಾದ ಸ್ಟೆಪ್ ಇನ್ನೊಬ್ಬರಿಗೆ ಆಗಲ್ಲ. ನಾವು ನಾವೇ ಸ್ಟೆಪ್ ಹಾಕಿ ಮಾಡಿರೋದು ಮೊಬೈಲ್ ನೋಡಿಕೊಂಡು. ಹಾಗೆ ಕಷ್ಟಪಟ್ಟು ಹೇಗಾದರೂ ಮಾಡಿದ್ವಿ ಫೈನಲಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಸುಮ್ಮನೆ ಅಂದರೆ ಸಾಕು ಸಾಕಾಗಿತ್ತ ನಮಗೆ. ಫೈನಲಿ ಮೆಹಂದಿಗೆ ರೆಡಿ ಆಗಿಬಿಟ್ಟು ಸ್ವಲ್ಪ ಹೊತ್ತು ಪ್ರಾಕ್ಟೀಸ್ ಮಾಡಿ ಫೈನಲಿ ನಾವು ಡ್ಯಾನ್ಸ್ ಮಾಡಿದ್ವಿ. ರಿಸಲ್ಟ್ ನೋಡಿ ಹೇಗೆ ಬಂತು ಅಂತ, ಚೆನ್ನಾಗಿ ಬಂತು. ನನ್ನ ಸ್ಕರ್ಟ್ ಬೇರೆ ಲಾಂಗ್ ಆಗಿತ್ತು, ಕಷ್ಟ ಆಗ್ತಿತ್ತು. ಸ್ಕರ್ಟ್ ಲಾಂಗ್ ಆಗಿತ್ತಲ್ಲ, ಆದರೂ ಕಷ್ಟಪಟ್ಟು ಮಾಡಿದೆ. ದಿವ್ಯನ ಕಸಿನ್ದು ಬೇರೆ ಕಸಿನ್ದು ಸೋಲೋ ಡ್ಯಾನ್ಸ್ ಇತ್ತು. ಅವಳು ಚೆನ್ನಾಗಿ ಮಾಡಿದ್ದು. ಅವಳು ಕಾಲೇಜ್ ಡೇಸಲ್ಲೆಲ್ಲ ಮಾಡ್ತಾಳೆ ಅನಿಸತ್ತೆ, ಚೆನ್ನಾಗಿ ಮಾಡಿದ್ಲು. ಹಿಂಗೂ ಭಯ ಭಯ ಆಗ್ತಿತ್ತು ನ ಅದು ಮಾಡಿದ್ಲು ಹೆಂಗಾಗೆ ನನಗೂ ಅಷ್ಟೆ. ಆಮೇಲೆ ನಾನು ಅಲ್ಲಿ ರೀಲ್ಸ್ ಮಾಡಿದೆ ಟೈಮ್ ಪಾಸಿಗೋಸ್ಕರ, ಏನಾದ್ರು ಮಾಡಬೇಕಲ್ಲ, ಹಾಗಾಗಿ ರೀಲ್ಸ್ ಮಾಡಿದೆ. ಮಕ್ಕಳೆಲ್ಲ ಇದ್ರಲ್ಲ ಹಾಗೆ. ಮತ್ತು ಅಲ್ಲಿ ಕಪಲ್ಸ್ಗಳು ಬಂದಿದ್ರು ಆಯಿತಾ, ಅವಾಗಿಗೆ ಡ್ಯಾನ್ಸ್ ಇತ್ತು ಮತ್ತು ಗೇಮ್ಸ್. ನಾನು ಗೇಮಲ್ಲಿ win ಆದೆ, ನನಗೊಂದು ಕಪ್ಸ್ ಕಪ್ಪು ಬೇರೆ ಸಿಕ್ತು, ಗೊತ್ತಾಯ್ತಾ? ಗೇಮಲ್ಲಿ ಕಾಫಿ ಕಪ್ ಇದೆಲ್ಲ ಅದು ಸಿಕ್ತು. ಚೆನ್ನಾಗಿತ್ತು ಗೇಮ್ಸ್ ಎಲ್ಲ. ಮತ್ತು ಫೈನಲಿ ರೆಡಿ ಆಗಿಬಿಟ್ಟು ನೆಕ್ಸ್ಟ್ ದಿನ ನಾವು ಮದುವೆಗೆ ಬಂದ್ವಿ. ಈ ಸತಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅದು ಫಂಕ್ಷನ್. ನಮ್ಮದೆಲ್ಲ ಕ್ರಮ ಇದೆ, ಹುಡುಗ ಹುಡುಗಿಗೆ ಹುಡುಗಿ ಹುಡುಗಂಗೆ ಬಳಸಿದ ಏನಾದ್ರು ಗಿಫ್ಟ್ ಕೊಡಬೇಕು, ಅದು ಕಾಮಿಡಿಯಾಗಿರುತ್ತೆ. ಹಾಗಾಗಿ ಇದನ್ನು ಮಾತ್ರ ವೀಡಿಯೋ ಮಾಡಿದೆ ನಾನು. ಖುಷಿಯಾಗಿದ್ಲು ಹುಡುಗಿ ನೋಡಿ ಅಲ್ಲಿ. ಅದೇ ಇದೇ last videos. Thank you, bye bye friends. Video ಮಾಡಲಿಕ್ಕಾಗಲಿಲ್ಲ.